Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ತಿಳಿ ಸಾರು ಮಾಡೋಕ್ಕೆ ಹೊರಟಿದ್ದೆ ಫ್ರೆಂಡ್ಸ್. ಈ ಸೆಕೆಗೆಲ್ಲ ನಮಗೆ ಈ ಸಾರ ನೀರು ನೀರು ಐಟಮ್ ಎಲ್ಲ ಸ್ವಲ್ಪ ಹೊಟ್ಟೆಗೆ ಲಾಯ್ಕ್ ಆಗುತ್ತೆ, ಬ ಬಾಯಾರಿಕೆಗೆ ಸಹ ಲಾಯ್ಕ್ ಆಗುತ್ತೆ. ಹಾಗೆ ನೋಡಿ, ಇಲ್ಲಿ ಒಂದು ಲೋಟ ಒಂದು ಗಿಂಡಿ ಮಜ್ಜಿಗೆ ಇಟ್ಕೊಂಡಿದ್ದೆ. ನೋಡಿ, ಒಂದು ಲೋಟ ಕಾಯಿ ಹಾಲು ಇಟ್ಕೊಂಡಿದ್ದೆ. ಇದು ಬೆಳ್ಳು ಇದೆಲ್ಲ ಒಗ್ಗರಣೆಗೆ ಬೆಳ್ಳುಳ್ಳಿ, ಬೇವಿನ ಎಲೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು. ಈಗ ಒಲೆ ಮೇಲೆ ಒಂಚೂರು ನೀರು ಇಟ್ಕೊಂಬ ಫ್ರೆಂಡ್ಸ್. ಒಂಚೂರು ಅರಿಶಿನ ಹಾಕೊಂಬ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೆಳ್ತಕ್ಕಿ ಅನ್ನದ ತೆಳಿಯೂ ಆಗುತ್ತು, ಕೊಚ್ಚಕ್ಕಿ ತೆಳಿ ಆಯ್ತು. ನಾನಿಲ್ಲಿ ಕೊಚ್ಚಕ್ಕಿ ತೆಳಿ ಹಾಕಂತ ಇದ್ದೆ ಒಂದು ಬೌಲ್. ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ ಫ್ರೆಂಡ್ಸ್, ಒಂದು ಲೋಟ ಕಾಯಿ ಹಾಲು, ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೆ ಒಂದು ಕಡಿದ್ದು, ಇದನ್ನು ಹಾಕಂತ ಇದ್ದೆ. ಮಜ್ಜಿಗೆ ಟೇಸ್ಟಿಗೆ ಸರಿಯಾಗಿ ಫ್ರೆಂಡ್ಸ್, ಹುಳಿ ಕರೆಕ್ಟ್ ನಮ್ಗೆ ಊಟಕ್ಕೆ ಸರಿಯಾಗುವಾಗೆ ಅರ್ಧ ಹಾಕೊಂಡಿದ್ದೆ. ಟೇಸ್ಟ್ ಕಂಡ್ಕೊಂಡು ಮತ್ತೆ ಹಾಕ್ತೆ. ನೋಡಿ ಫ್ರೆಂಡ್ಸ್, ಒಂದೆರಡು ಚಮಚ ತುಪ್ಪ, ಎರಡು ಚಮಚ ಎಣ್ಣೆ ಹಾಕೊಂಬ. ಆವಾಗ ಸಾರು ಒಳ್ಳೆ ಪರಿಮಳ ಬರುತ್ತೆ ಫ್ರೆಂಡ್ಸ್. ಚೂರು ಸಾಸಿವೆ, ಒಂಚೂರು ಬೆಳ್ಳುಳ್ಳಿ, ಒಂದು ಏಳೆಂಟು ಹತ್ತು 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 ಹದಿನೈದು ಬೆಳ್ಳುಳ್ಳಿ ಹಾಕೊಂಡಿದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಸಾಸಿವೆ ಉಟ್ಟಾಯ್ತು, ಒಗ್ಗರಣೆ ಆಯ್ತಲ್ಲ, ಇದನ್ನೀಗ ಸಾರಿಗೆ ಹಾಕೊಂಬ ಫ್ರೆಂಡ್ಸ್. ನೋಡಿ, ಈ ಸಾರಿಗೆ ಹಾಕೊಂಡ್ಬಿಡುವ. ನೋಡಿ, ಹಸಿಮೆಣಸು ಹಾಕೊಂಬ, ಬೇವಿನೆಲ್ಲ ಹಾಕೊಂಬ, ಕೊತ್ತಂಬರಿ ಸೊಪ್ಪು ಹಾಕೊಂಡೆ ಫ್ರೆಂಡ್ಸ್. ಒಂದು ಕುದಿ ಬರಲಿ, ಒಂಚೂರು ಮುಚ್ಚಿಟ್ಬಿಡುವ. ಆಯ್ತಾ, ಸಾರು ಕುದಿ ಬಂದಿದೆ. ನಂಗೆ ಮಜ್ಜಿಗೆ ಸಹ ಸಾಕಾಯ್ತು ಫ್ರೆಂಡ್ಸ್. ಹೈ ಕ್ಲಾಸ್ ಟೇಸ್ಟ್ ಇದೊಂದು ಊಟಕ್ಕೆ. ಇದನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬ ಈಗ. ನೋಡಿ ಫ್ರೆಂಡ್ಸ್, ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ತಿಳಿ ಸಾರು ರೆಡಿಯಾಗಿದೆ. ಒಂದು ಬಟ್ಲು ತುಂಬ ಹಾಕೊಂಡು ಕುಡಿಯೋಕ್ಕೆ ಸಹ ಲಾಯಕಾಯ್ತು ಫ್ರೆಂಡ್ಸ್ ಈ ಸಾರು. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.